ಅಯ್ಯೋ, ಬಾಳ ತೊಳಗೈತಿ.
ಇಳಿ ಇಳಿ ಮತ್ತೆ ಮುಂದೆ ವಿಚಾರ ಮಾಡಕ್ ಬರ್ತಾ ಕಡೆ ಹಾಕಿದಾವು.
ಕಾಣಿಸುತ್ತಿದ್ ನೋಡ.
ಎರಡು ಗುಡ್ಡದ ನಡು ದಾರಿ ಐತಿ. ಹಾಯ್ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿಯ Soumya. Welcome back to my channel Soumya Patil. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಹೇಳಿ ಅನ್ಕೊಂತೀನಿ. ಬರ್ರಿ, ಇವತ್ತ ನೀವು ಬದಾಮಿ ಒಳಗೆ ಚಾಲುಕ್ಯರ ಗುಹೆಗಳನ್ನು ನೋಡಿರ್ತೀರಿ ಮತ್ತು ಹಲವಾರು ಫೇಮಸ್ ಪ್ಲೇಸ್ ಪ್ಲೇಸಸ್ಗಳನ್ನು ನೋಡಿರ್ತೀರಿ. ಇವತ್ತ ನಾನು ಅತ್ಯಂತ ಒಂದು ಹಿಡನ್ ಪ್ಲೇಸ್ ಅಂತಲೇ ಹೇಳ್ಬೋದು. ಬದಾಮಿಗೆ ಬಂದಾಗ ಈ ಒಂದು ದೇವಸ್ಥಾನಕ್ಕೆ ಬರಾಕ ಮರ್ಯಾಕ ಹೋಗ್ಬೇಡ್ರಿ. ಈಗ ನಾವದೀವಿ ಗುಡ್ಡದ ರಂಗನಾಥ ಗುಡಿ ಒಳಗ. ಬರ್ರಿ, ಇದು ಚಾಲುಕ್ಯರ ನಿರ್ಮಾಣ ಮಾಡಿದಂತಹ ಒಂದು ದೇವಸ್ಥಾನ ಐತಿ. ಅತ್ಯಂತ ಹಳೆಯ ಒಂದು ದೇವಸ್ಥಾನ ಅಂತಲೇ ಹೇಳ್ಬಹುದು. ಚಾಲುಕ್ಯರ ಕಾಲದೊಳಗೆ ನಿರ್ಮಾಣ ಆಗಿರುವಂತಹ ಒಂದು ರಂಗನಾಥ ಗುಡಿಗೆ ಇವತ್ತ ನಾನು ನಿಮ್ಮನ್ನ ಕರ್ಕೊಂಡು ಹೊಂಟಿನಂತ. ಆಲ್ಮೋಸ್ಟ್ ಅಲ್ಲಿ ನಾನು ಬಹಳ ಗುಡ್ಡದ ಮ್ಯಾಲ ಬಂದೀನಿ. ಸೊ ಈ ಒಂದು ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡಾಕ ಮತ್ತು ನೀವು ಈ ಪ್ಲೇಸಿಗೆ ಬರ್ಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಬರ್ರಿ, ಇವತ್ತ ನಿಮಗೆ ಬದಾಮಿ ಒಳಗ ಒಂದು ಅನ್ಸೀನ್ ಅಂತಾನೆ ಹೇಳ್ಬಹುದು. ಬಹಳಷ್ಟು ಜನ ನೋಡ್ಲಾರ್ದಂತಹ ಒಂದು ಟ್ರೆಕ್ಕಿಂಗ್ ಪ್ಲೇಸ್ ಮತ್ತು ಒಂದು ಅತ್ಯಂತ ಹಳೆಯದಾದಂತಹ ಗುಡ್ಡದ ರಂಗನಾಥ ಟೆಂಪಲ್ ಅನ್ನ ನಿಮಗ ತೋರಿಸ್ತೀನಿ. ಬರ್ರಿ ಇಲ್ಲಿ.
ಈ ಒಂದು ಗುಡ್ಡದ ರಂಗನಾಥಕ್ಕೆ ಯಾವ ರೀತಿ ಹೋಗ್ಬೇಕು ಅನ್ನೋದು ಒಂದು ಎಕ್ಸಾಕ್ಟ್ ಲೊಕೇಶನ್ ನಿಮಗೆ ಹೇಳ್ತೀನಿ ನೋಡ್ರಿ. ಬದಾಮಿ ಬಸ್ ಸ್ಟ್ಯಾಂಡಿಗೆ ಬಂದು ಇಳಿದ ತಕ್ಷಣ ಬದಾಮಿ ಬಸ್ ಸ್ಟ್ಯಾಂಡ್ ಹೊರಗಡೆನ ನಿಮಗೆ ಈ ರೀತಿ ಟಮ್ ಟಮ್ಗಳು ಇರ್ತಾವ್ರಿ. ಅವು ಬನಶಂಕರಿಗೆ ಹೋಗ್ತಿರ್ತಾವು. ಕೇಳ್ರಿ, ಬನಶಂಕರಿಗೆ ಹೋಗಾಕ ಹತ್ತು ರೂಪಾಯಿ ತಗೊಂತಾರ. ಸೊ ಅದ ಹತ್ತು ರೂಪಾಯಿನ ನೀವು ಕೊಟ್ರಿ ಅಂತಂದ್ರ ಬನಶಂಕರಿಗೆ ಹೋಗು ದಾರಿ ಒಳಗ ನಿಮ್ಮ ಎಡಭಾಗಕ್ಕ ಈಗ ಇಲ್ಲಿ ನೋಡಾಕ್ ಕುಂತಿರಲ್ಲ, ಈ ರೀತಿ ಒಂದು ದೊಡ್ಡ ಕಮಾನು ಬರ್ತೈತ್ರಿ.
ಹಾ, ಇಲ್ಲೇ ಸ್ಟಾಪ್ ಮಾಡ್ರಿ.
ಇದಕ್ಕೆ ನೀವು A P M C stop ಅಂತ ಹೇಳಿದ್ರು ಅಥವಾ ಗುಡ್ಡದ ರಂಗನಾಥಕ್ಕೆ ಹೋಗು ಗುಡಿ ದಾರಿ ಅಂತ ಹೇಳಿದ್ರು ಅಲ್ಲಿಗೆ ಸ್ಟಾಪ್ ಮಾಡ್ತಾರ. ಇಲ್ಲಿಗೆ ಬಂದು ಇಳ್ಕೋರಿ. ಇಲ್ಲಿಲಿಂತ್ರನ ನೀವು ಗುಡ್ಡದ ರಂಗನಾಥಕ್ಕ ಹೋಗಾಕ ದಾರಿ ಐತ್ ನೋಡ್ರಿ.
ಇದು ಈ ಕಡೆಯಿಂದ ಬಂತಂದ್ರ ಬದಾಮಿ ರೂಟ್ ರೀ. ಇದು ಈ ಕಡೆ ಬನಶಂಕರಿ ಹೋಗುತ್ತಾ. ಈ ನಡು ದಾರಿ ಒಳಗ ನಿಮಗ ಇಲ್ಲೇ ಗುಡ್ಡದ ರಂಗನಾಥ ಅಂತ ಹೇಳಿ ಒಂದು ದೇವಸ್ಥಾನ ಸಿಗ್ತೈತಿ.
ನಿಮಗ ಈ ಕಮಾನಿನಿಂದ ಈ ರೀತಿ ಒಂದು ಸಿ ಸಿ ರೋಡ್ ಸಿಗ್ತೈತ್ರಿ, ಅರ್ಧ ರೋಡಿನ ಮಟ್ಟ. ಆಮೇಲೆ ಒಂದು ಗರಸ್ ರೋಡು ಸಿಗ್ತೈತಿ. ನನ್ನ ಅಂದಾಜಿನ ಪ್ರಕಾರ ಒಂದು ಕಿಲೋಮೀಟರ್ ಅಷ್ಟು ಇಲ್ರಿ, ಆಲ್ಮೋಸ್ಟ್ ಅಲ್ಲಿ ಒಂದು ಏಳ್ನೂರ್ಲಿಂತ ಎಂಟ್ನೂರ್ ಮೀಟರ್ ದೂರ ಆಗಬಹುದು ಅಂತ ಹೇಳಿ ಅನ್ಕೊಂಡಿನಿ ನಾನು. ನಡೆದು ಹೋಗ್ಲಾರ್ದಷ್ಟೇನು ದೂರ ದಾರಿ ಇಲ್ರಿ. ಯಾಕಂತಂದ್ರೆ ನನ್ನ ಜೊತೆ ನನ್ನ ಸಣ್ಣ ಮಕ್ಕಳು ಕೂಡ ಬಂದಿದ್ರು, ಮತ್ತು ನಮ್ಮ ಅಪ್ಪ ಅವ್ವ, ನಮ್ಮ ಕಾಕಾರು ಮತ್ತು ನಮ್ಮ ಅಂಟಿಯರು ಕೂಡ ಬಂದಿದ್ರು, ವಯಸ್ಸಾದವರು. ಅವರು ಕೂಡ ಆರಾಮ್ಸೆ ಹತ್ತಿ ಇಳಿದು ಎಂಜಾಯ್ ಮಾಡಿ ಬಂದ್ರು ನೋಡ್ರಿ. ಸ್ವಲ್ಪ ಟ್ರೆಕ್ಕಿಂಗನ್ನು ಎಂಜಾಯ್ ಮಾಡುವವರು ಮತ್ತು ವಿಶೇಷವಾದ ಯಾವುದೋ ಒಂದು ಸ್ಥಳ ನೋಡ್ಬೇಕು ಅಂತ ಹೇಳಿ ಇಂಟ್ರೆಸ್ಟ್ ಇದ್ದವರು ಈ ಒಂದು ಪ್ಲೇಸನ್ನ ನಿಮ್ಮ ಬಕೆಟ್ ಲಿಸ್ಟ್ ಒಳಗ ಇಟ್ಕೋರಿ. ನೀವು ಈ ರೀತಿ ಗರ್ಸಿನ ರಸ್ತೆ ಒಳಗೆ ನಡ್ಕೊಂಡ್ ಬಂದ್ಮೇಲೆ ನಿಮ್ಗ ಸ್ವಲ್ಪ ಅಂದ್ರ ಸ್ವಲ್ಪ ಮೆಟ್ಲದಾವ್ರಿ. ಆಲ್ಮೋಸ್ಟ್ ಅಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು ಮೆಟ್ಲದಾವು. ಅವು ಏನ್ ಅಂತ ಪರಿ ದೊಡ್ಡ ಇಲ್ಲ, ಆರಾಮ್ಸೆ ಹತ್ತಬಹುದು. ಈಗ ನಿಮ್ಗ ಮೆಟ್ಲ ವ್ಯವಸ್ಥೆ ಮಾಡ್ಯಾರ. ಮೊದ್ಲೆಲ್ಲ ಕಲ್ ಕಲ್ಲು ಇತ್ತಂತ್ರಿ ಇಲ್ಲಿ.
ಅಷ್ಟ್ರು ಒಂದ್ಸಲ ಈ ಕಡೆ ನೋಡ್ರಿ.
ಹಾಯ್ ಮಾಡ್ಸೋದು.
ರಂಗನಾಥ ನಮ್ಮ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ. ಪಂಡ್ರಾಪುರಕ್ಕೆ ಹೋಗ್ಬೇಕಾಗಿತ್ತಿಲ್ಲ ಇವತ್ತು.
ಪಾಂಡ್ರಾಪುರ.
ಬದಾಮಿ ಹೆಂಗ್ ಕಾಣ್ತದ ನೋಡಿಲ್ಲ, ಈ ಹೊಸ ಬದಾಮಿ ಇದು.
ಹೊಸ ಬದಾಮಿ.
ಹೊಸ ಬದಾಮಿ ಅಷ್ಟು ಕ್ಯೂರಿಯಾಸಿಟಿ ಬೇಡ. ಅಲ್ಲಿ ಲೇಔಟ್ ಐತ್ ನೋಡ್, ಅಲ್ಲೇ ನಿಮ್ ಮನಿ ಅಲ್ಲಿ ಲೇಔಟ್ ಐತ್ ಹೊಸ ಲೇಔಟ್.
ಬದಾಮಿಯ ವಿಹಂಗಮನ ಅಂತ ನೋಡ್ರಿ ಇದು.
ಅತ್ಯಂತ ಪ್ರಶಾಂತವಾದ ಸ್ಥಳ ನೋಡ್ರಿ. ನಾವು ಮಾತಾಡಿದ್ದು ನಮಗ ಗುಡ್ಡದು ಇದಕ್ಕೆ ಬಡದು ನಮಗ ರಿಫ್ಲೆಕ್ಟ್ ಆಗ್ತಿತ್ತು. ಒಂದು ಎದ್ರದ್ದು ಅವಾಜ್ ಇಲ್ಲ, ಬರೇ ಪಕ್ಷಿಗಳದ್ದು ಮತ್ತು ನಾವು ಮಾತಾಡಿದ್ದಷ್ಟ ಅವಾಜ್ ನೋಡ್ರಿ. ಅಷ್ಟು ಪ್ರಶಾಂತವಾದ ಸ್ಥಳ ಐತಿ, ಜನನೂ ಜಾಸ್ತಿ ಇರಂಗಿಲ್ಲ. ಒಂದ್ಸಲ ಈ ಒಂದು ಪ್ಲೇಸಿಗೆ ಭೇಟಿ ಕೊಡ್ರಿ.
ಇಂಥ ಬ್ಯಾಸ್ಗ್ಯಾಗು ನೀರ್ ಇರ್ತಾವ.
ಸೊ ಮಸ್ತ್ ಅಂದ್ರ ಮಸ್ತ್ ಬ್ಯೂಟಿ ಅಂತಂದ್ರ ಇವು ಎರಡು ಗುಡ್ಡದ ನಡು ದಾರಿ ಐತ್ರಿ ಗುಡ್ಡದ ರಂಗನಾಥಗ್ ಹೋಗಾಕ. ಸೊ ನೋಡ್ರಿ ಇಲ್ಲೇ ಇದು ಬದಾಮಿ ನಗರ.
ಹ್ಮ್ ಚಪ್ಪಲಿ ಇಲ್ಲಿ ಬಿಡು ಬಾ.
ಇಲ್ಲಿ ನೀವೇನ್ ನೋಡಾಕುಂತೀರಲ್ಲ, ಇಲ್ಲೊಂದಿರುವಂತಹ ಹೊಂಡ. ನೀವು ಬ್ಯಾಸ್ಗಿ ಒಳಗ್ ಬಂದ್ರುನು ಇಲ್ಲೇ ನಿಮಗ್ ಕೈಕಾಲ್ ತಕೊಳಕ ಅದಕ್ಕ ಪೂರ್ತಿ ಈ ನಮೂನಿ ನೀರ್ ಇರ್ತೈತ್ ನೋಡ್ರಿ. ಹೊಂಡ ಏನ್ ನೋಡಾಕುಂತೀರಲ್ಲ, ಗುಡ್ಡದ ರಂಗನಾಥ ಟೆಂಪಲ್ ಹತ್ರ ಇರುವಂತಹ. ಬಟ್ ಇಲ್ಲಿ ಇಲ್ಲೇ ನೀರು ಯಾವಾಗ ಬರ್ತೈತಿ ಏನ್ ಬರ್ತೈತಿ ಅಂತ ಹೇಳಿ ಗೊತ್ತಿಲ್ಲ, ಎಲ್ಲಿಂತ್ರ ಬರ್ತೈತಿ ಅಂತ ಹೇಳಿ. ಬಟ್ ಅಷ್ಟು ನೀರು ನಿಮಗ ಇಲ್ಲೇ ಸಿಗ್ತೈತಿ ನೋಡ್ರಿ. ಗುಡ್ಡದ ರಂಗನಾಥಕ್ ಬಂದವರು ಪ್ರತಿಯೊಬ್ರು ಇಲ್ಲೇ ಕೈಕಾಲ್ ಮುಖ ತೊಳ್ಕೊಂಡ್ ಹೋಗಾಕ್ಲಿ ಹೋಗ್ಲಿ ಅನ್ನೋ ಒಂದ್ ಕಾರಣಕ್ಕ ಆ ನಿಸರ್ಗ ನಿರ್ಮಿಸಿದಂತಹ ಹೊಂಡ ಅಂತಾನೆ ಹೇಳ್ಬಹುದು ಇದನ್ನ. ಸೊ ನಿಮಗ್ ಇಲ್ಲಿ ಬ್ಯಾಸ್ಗಿ ಒಳಗ್ ಬಂದ್ರು ಕೂಡ ನಿಮಗ್ ಯಾವಾಗ್ಲೂ ನೀರ್ ಸಿಗ್ತೈತಿ ಕೈಕಾಲ್ ಮುಖ ತೊಳ್ಕೊಂಡ್ ಹೋಗಾಕ. ನಿಸರ್ಗ ನಿರ್ಮಿತವಾದಂತದ್ದು ಎಷ್ಟು ಚಂದ ಐತಿ ನೋಡ್ರಿ. ತೊಂಬ ಮುಂದಕ್ಕೆ ನನ್ ಕೈಯಾಗ ಕೊಡ್ರಿ, ಅದನ್ನ ಇಸ್ಕೊಂಡ್ ಕೊಡು ಚುಪ್ಪಲ್ಲಿ.
ಹುಷಾರೇ.
ಕಾಲ್ ಜಾರ್ತವ ಕಪ್ಪಿ ಮಾಸ್ ಕಟ್ಟಿದ್ ಬ್ಯಾಸ್ಗೆ ಸ್ವಲ್ಪ ಇದ್ದು.
ನೀವು ಇಲ್ಲಿ ನೋಡ್ರಿ, ಇಲ್ಲೇ ಹೊಂಡ ಯಾ ನಮೂನಿ ಐತಿ, ಇದಕ್ ನೀರ್ ಎಲ್ಲಿಂತ್ರ ಬರ್ತೈತಿ ಅನ್ನೋದನ್ನ ಗೊತ್ತಿಲ್ಲ.
ಈಗ ಹಾಕಿ ನಡಿ ನೀನ. ಬಾ ದಾಟ್ ಬರ್ರಿ ಬಾ.
ಕುಂತಿರಲ್ಲ, ಇದ ಒಂದು ಹೊಂಡ ನೋಡ್ರಿ, ಇಲ್ಲೇ ಕೈಕಾಲ್ ತೊಳ್ಕೊಬೇಕು.
ಮತ್ತ್ ಹಿಂಗ್ ಹೋಗುದನ್ರಿ?
ಇದ ರಂಗನಾಥನ ಗುಡಿ. ಈಗ ಇಲ್ಲೇನ್ ನೋಡಾಕುಂತಿರಲ್ಲ, ಇವು ರಂಗನಾಥನ ಪಾದರಕ್ಷೆಗಳು. ರಂಗನಾಥ ಇಲ್ಲೇ ಈ ಇಡೀ ಮೂರು ಗುಡ್ಡಗಳನ್ನ ಆ ಅಡ್ಡಾಡ್ತಾನ ಅನ್ನೋದೊಂದ್ ಪ್ರತೀತಿ ಐತಿ. ನೀವ್ ಈಗೇನ್ ನೀವು ಹಳೆ ಪಾದರಕ್ಷೆಗಳನ್ನೆಲ್ಲ ನೋಡಾಕುಂತಿರಲ್ಲ, ಇವು ಹೋದ್ ವರ್ಷದ್ದು. ಈಗ ರೀಸೆಂಟ್ ಆಗಿ ಇಲ್ಲಿ ಜಾತ್ರೆ ಆಗೈತಿ, ಹೊಸ ಪಾದರಕ್ಷೆಗಳನ್ನ ಇಲ್ಲೇ ಇಟ್ಟಿರ್ತಾರ. ರಂಗನಾಥನ ಗುಡಿ ತೋರಿಸ್ತೀನಿ ಬರ್ರಿ. ಎಸ್, ನೀವ್ ಈಗೇನ್ ನೋಡಾಕುಂತಿರಲ್ಲ, ಇದ ಒಂದು ರಂಗನಾಥನ ಗುಡಿ. ಈಗ ನೀವು ಈ ಗುಡ್ಡದ ನಡುವೊಳಗ ಏನ್ ನೋಡಾಕುಂತಿರಲ್ಲ, ಇದ ಗುಡ್ಡದ ರಂಗನಾಥ ಟೆಂಪಲ್ ರೀ. ಬಹಳಷ್ಟು ಜನ ಇರಂಗಿಲ್ಲ, ಬರಾಕುಂತಿದ್ರಿ ಅಂತಂದ್ರ ಒಂದಿಷ್ಟು ಜನ ಕೂಡಿ ಬರ್ರಿ. ಮಸ್ತ್ ಅಂದ್ರ ಮಸ್ತ್ ಐತಿ ಟೆಂಪಲ್.
ಅಲ್ಲಿ ನೋಡ ಅಲ್ಲಿ.
ಇಲ್ಲ
ತಡಿ ತಡಿ, ಇಲ್ಲಿ ನಿಂತ್ರ ಎಷ್ಟು ಬಂದ್ರ ಇದ ರಂಗನಾಥ ಟೆಂಪಲ್.
ಅಲಂಕಾರ ಮಾಡಿರ್ತಾರ ಇವನ ಕಾರ್ತಿಕದಾಗ.
ಹಾ, ದೇವಸ್ಥಾನದ ಒಳಗಡೆ ಹಿಂಗೈತಿ. ಇಲ್ಲೇ ರಂಗನಾಥ ಗುಡಿಗೆ ಬಂದ ಮೇಲನ ಕಡೆ ಸೈಡ್ ನಿಮಗ ಟ್ರೆಕ್ಕಿಂಗಿಗೆ ಒಂದ್ ಇದು ಐತಿ ಸೊ ಅಂತ.
ಇಷ್ಟ ಲಕ್ಷ್ಮೀ ರಂಗನಾಥ ಗುಡಿಗೆ ಬಂದು ಹೋಗೋಕ್ಕಿಂತ ನೀವು ಗುಡಿಯ ಬಲಭಾಗದೊಳಗೆ ಅಲ್ಲಿ ನೀವು ಹಿಂದೆ ವಿಡಿಯೋದಾಗ ನೋಡಿರಲ್ರಿ, ಆ ರೀತಿ ಮೆಟ್ಲುಗಳದಾವು. ನಿಮ್ಗೆ ಅಲ್ಲಿ ಹೋದ್ರೆ ಡೈರೆಕ್ಷನ್ ಅಲ್ಲಿ ನಡೆದು ಹೋದಂತಹ ದಾರಿ ಇದ್ದೇ ಇರ್ತೈತಿ, ನಿಮಗೆ ಗೊತ್ತಾಗೇ ಬಿಡ್ತೈತ್ರಿ. ಸ್ವಲ್ಪ ಹಿಂಗೆ ಒಳಗೆ ಹೋದ್ರಿ ಅಂತಂದ್ರೆ ನಿಮಗೆ ಮಸ್ತ್ ಅಂದ್ರೆ ಒಂದು ಮಸ್ತ್ ವ್ಯೂ ಐತಿ. ಪೂರ್ತಿ ಗುಡ್ಡದ ಮ್ಯಾಲ ಇರ್ತೀರಿ ನೀವು. ಇವು ಏನು ಬದಾಮಿ ಗುಡ್ಡಗಳದಾವಲ್ಲ ಅದ್ರ ಟಾಪ್ ಒಳಗೆ ಹೋಗಬಹುದು. ಸ್ವಲ್ಪ ಹತ್ತುದು ತೊಂದರೆ ಆಗಬಹುದು. ನಮ್ಮ ಮನ್ಯಾಗ ಹುಡುಗರು ದೊಡ್ಡವರು ಕೂಡ ಆರಾಮ್ಸೆ ಸ್ವಲ್ಪ ಒಬ್ರು ಹೆಲ್ಪ್ಲಿಂದನ ಈ ರೀತಿ ಮ್ಯಾಲೆ ಹತ್ತಿದೀವಿ ನೋಡ್ರಿ.
ಇಲ್ಲೇ ಇಲ್ಲೊಂದಿಟ್ಟು ಇಲ್ಲೊಂದಿಟ್ಟು ಕಾಲ್ ಇಡ್ಬೇಕು. ಇಲ್ಲಿ ಇಡಾಕ್ ಜಾಗ ಐತಿ ನೋಡು. ಕೈ ತೊಂಬ ಇಲ್ಲಿ. ಇತ್ತ ಬಾ ಚುಪ್ಪ.
ಸರಿ ನಾನು
ಈ ಕೈ ಹಿಡಿ.
ಅಯ್ಯ ಅಕ್ಕ, ನಿನಗೆ ಹತ್ತದಾಗುದಿಲ್ಲವ.
ಏಯ್ ಹತ್ತಳಕಿ ಬಾ ಇಲ್ಲಿ, ಹೇಳ್ತೀನಿ. ಕೈ ಕೊಡಿಲ್ಲಿ. ಹಿಡಿತೀನಿ ತಡಿ, ಹಿಡಿತೀನಿ ತಡಿ.
ಅಯ್ಯ, ಹತ್ತದಾಗುದಿಲ್ಲವ ಯಾವ ಇಲ್ಲಿ.
ಏಯ್ ಬಂದ್ರ ಬಾಬಿ ಇಲ್ಲಿ, ಕೈ ಹಿಡಿಲಿ ಹೇಳ್ತೀನಿ.
ಕೈ ನನ್ ಗಾಯ ಐತಿ.
ನೋಡಾತ.
ಕಾಲಿಡ.
ಸ್ವಲ್ಪ ತೊಂದರೆ ಆದ್ರೂ ಪರವಾಗಿಲ್ರಿ, ಈ ರೀತಿ ಸ್ವಲ್ಪ ಮ್ಯಾಲೆ ಒಬ್ಬರು ಸಹಾಯ ತಗೊಂಡು ಹತ್ರಿ. ನೀವು ಹತ್ತಿದ್ರಿ ಅಂತಂದ್ರೆ ಹೇಳ್ತೀನಿ ರೀ, ಮಸ್ತ್ ಅಂದ್ರೆ ಮಸ್ತ್ ಒಂದು ವ್ಯೂ ಪಾಯಿಂಟ್ ಐತಿ. ಈ ಬದಾಮಿ ಗುಡ್ಡಗಳು ಏನು ಅದಾವಲ್ರಿ ಅದ್ರದ್ದು ಉಷ್ಟ್ರದ್ದು ಮ್ಯಾಲೆ ಬರ್ತೀವಿ ಅಂದ್ರೆ ಟಾಪ್ ಒಳಗೆ ಬರ್ತೀವಿ. ಅಲ್ಲಿ ನಿಂತು ನೋಡಿದ್ರೆ ನಿಮ್ಗೆ ಇಡೀ ಬದಾಮಿ ಊರು ಕಾಣುತ್ತ. ಮ್ಯಾಲೆ ನಿಮಗೆ ಸಣ್ಣ ಸಣ್ಣ ಹೊಂಡದ ಟೈಪ್ ಅದಾವ್ರಿ. ಅಂದ್ರೆ ಕಲ್ಲೊಳಗೆ ತೆಗ್ಗಿರ್ತಾವಲ್ಲ, ಮಳಿ ಬಂದಿದ್ರೊಳಗೆ ಆ ಮಳಿ ನೀರು ಶೇಖರಣೆ ಕೂಡ ಆಗಿರ್ತೈತಿ. ಮಸ್ತ್ ಅಂದ್ರ ಮಸ್ತ್ ಕಾಣ್ತಿರ್ತೈತ್ರಿ. ನಾವು ಇಲ್ಲೇ ಮಂಗ್ಯ ಇರ್ತಾವು ಅನ್ನೋ ಕಾರಣಕ್ಕೆ ಏನು ತಿನ್ನಾಕ್ನು ಕೂಡ ತೊಗೊಂಬಂದಿರ್ಲಿಲ್ರಿ. ನಾವು ಹೋದಾಗ ಮಾತ್ರ ಇಲ್ಲಿ ಎಲ್ಲೂ ಮಂಗ್ಯ ಇರ್ಲಿಲ್ಲ. ನೀವು ಹೋದ್ರಿ ಅಂತಂದ್ರ ಸ್ವಲ್ಪ ಅಲ್ಪ ಸ್ವಲ್ಪ ಏನಾದರೂ ತಿನ್ನಾಕ ಸ್ನ್ಯಾಕ್ಸ್ ಇಟ್ಕೊಂಡು ಹೋಗ್ರಿ. ಆರಾಮ್ಸೆ ಇಲ್ಲಿ ಗುಡ್ಡದ ಮೇಲೆ ಕುಂತು ತಿಂದು ಎಂಜಾಯ್ ಮಾಡ್ರಿ. ನಾವು ಹೋದಾಗ ಇಲ್ಲೇ ರಾಕ್ ಕ್ಲೈಂಬಿಂಗ್ ಆಕ್ಟಿವಿಟೀಸ್ ಕೂಡ ನಡ್ಯಾಕುಂತಿತ್ರಿ. ಈ ಗುಡ್ಡದ ಮೇಲೆ ರಾಕ್ ಕ್ಲೈಂಬಿಂಗ್ ಆಕ್ಟಿವಿಟೀಸ್ ಕೂಡ ನಡೀತಿರ್ತಾವು. ಸೊ ಅದನ್ನ ನನ್ನ ಮಕ್ಕಳು ಇಲ್ಲೇ ನೋಡಾಕುಂತಾರ. ಅದನ್ನಷ್ಟು ನೋಡಿದ್ರಿ. ಮತ್ ಈ ಗುಡ್ಡದ ಮೇಲೆ ಇದೊಂದು ಸಣ್ಣದು ಚೋಟ್ಯಾ ಗುಡ್ಡಿತ್ತು. ಸೊ ಇದನ್ನು ಹತ್ತಾಕ ನೋಡಿದೀವ್ರಿ, ಆರಾಮ್ಸೆ ಹತ್ತಾಕ ಬಂತು. ಸೊ ಇಲ್ಲಿನೂ ಹತ್ತಿದ್ವಿ ಅಂತಂದ್ರ ಇದು ಆಲ್ಮೋಸ್ಟ್ ಆಲ್ ಇಡೀ ಬದಾಮಿ ಗುಡ್ಡದೊಳಗ ಟಾಪ್ ನೋಡ್ರಿ.
Love you Badami.
ನಾ ಹತ್ತಿದ ಮೇಲೆ ನನ್ನ ಮಕ್ಕಳನ್ನು ಹತ್ತಾಕ ಕುಂತ್ರಿ. ಮತ್ತು ಉಷ್ಟ್ರು ಹತ್ತಿ ಮ್ಯಾಲ್ ನಿಂತು ನೋಡಿದೀವಿ ನೋಡ್ರಿ. ಮಸ್ತ್ ಅಂದ್ರ ಮಸ್ತ್ ಅನಸ್ತೈತಿ. ಗಾಳಿನೂ ಅಷ್ಟು ಚಂದ ಬೀಸಾಕುಂತಿತ್ತು. ಆದ್ರ ಸ್ವಲ್ಪ ಹುಷಾರಾಗಿರ್ರಿ. ಗುಡ್ಡೇನು ವಿಶಾಲವಾಗೈತಿ, ಎಲ್ಲೂ ಬೀಳ್ತಾರ ಮಾಡ್ತಾರ ಅನ್ನೋದೇನಿಲ್ಲ. ಆದ್ರೂ ಮಕ್ಕಳನ್ನ ಕರ್ಕೊಂಡು ಹೋದಾಗ ಅದು ಹೋದಾಗ ಸ್ವಲ್ಪ ಹುಷಾರದಿಂದ ಇರೋದು ಬಹಳ ಒಳ್ಳೇದ್ ನೋಡ್ರಿ.
ಮೋರಯ್ಯ. ಏಕೆ ಹಿಡ್ಕೋ, ಪಂಡ ಹಿಡ್ಕೋ. ಮಾ ಮಾ ನೀ ಆಗಲ್ಲ ಅನ್ಬೇಡ, ಮಾ ಬರ್ತೈತಿ.
ನೀವು ಈಗೇನ್ ನೋಡಾಕ್ ಕುಂತಿರಲ್ರಿ, ಇದು ಪೂರ್ತಿ ಗುಡ್ಡದ ಮ್ಯಾಲಿಂದ ಟಾಪ್ ವ್ಯೂ ನೋಡ್ರಿ. ಸೊ ಇಲ್ಲೊಂದ್ ಸ್ವಲ್ಪ ಕುಂತು ಆ ಕಡೆ ಈ ಕಡೆ ನಿಂತು ಒಂದಿಷ್ಟು ಫೋಟೋ ತಗಸ್ಕೊಂಡು ನೋಡ್ರಿ.
ಚೋಟು ಚೋಟು.
ಉಷ್ಟ್ರು ಕೂಡಿ ಫೋಟೋಗಳು ಕೂಡ ಮಸ್ತ್ ಅಂದ್ರ ಮಸ್ತ್ ಬರ್ತಾವ್ರಿ. ಇಲ್ಲಿ ಪೂರ್ತಿ ಗುಡ್ಡದ ಮೇಲೆ ಅಲ್ಲಲ್ಲೇ ಸ್ವಲ್ಪ ತೆಗ್ಗಿದ್ದಲ್ಲೇ ಈ ರೀತಿ ಮಳಿ ಬಂದು ನೀರ್ ನಿಂತಿದ್ದು. ಈ ನೀರೊಳಗ ನನ್ ಮಕ್ಳು ಸ್ವಲ್ಪ ಆಟ ಆಡಿದ್ರಿ. ಮತ್ತ ಈ ರೀತಿ ಒಂದಿಷ್ಟು ಕ್ಲಿಪ್ಪಿಂಗ್ಸ್ ಗಳನ್ನ ತಕೊಂಡ್ವಿ. ಬದಾಮಿ ಅಂದ ತಕ್ಷಣ ಎಲ್ಲಾರ್ಗು ಏನ್ ನೆನಪ್ ಬರ್ತೈತಿ ಅಂತಂದ್ರಿ, ಗುಹೆಗಳು, ನಾಲ್ಕು ಗುಹೆಗಳದಾವು, ಮ್ಯೂಸಿಯಂ ಅದಾವು, ಮತ್ತ ಹೊಂಡ, ಇವನ್ನಷ್ಟ ನೋಡಿ ಹೋಗ್ಬಿಡ್ತಾವ್ರ. ಆದ್ರ ಬದಾಮಿ ಸುತ್ತಮುತ್ತಲು ಇಂಥವು ಸಾಕಷ್ಟು ಹಿಡನ್ ಪ್ಲೇಸಸ್ಗಳದಾವು. ಈಗ ನಾವ್ ಏನು ರಂಗನಾಥನ್ ಗುಡಿ ನೋಡಿದ್ವಲ್ರಿ, ಅದು ಚಾಲುಕ್ಯರ ಕಾಲದೊಳಗನ ಚಾಲುಕ್ಯರು ಪೂಜಿಸಾಕ ನಿರ್ಮಾಣ ಮಾಡಿದಂತಹ ಲಕ್ಷ್ಮೀ ರಂಗನಾಥ ಗುಡಿ ನೋಡ್ರಿ. ಅಗದಿ ಚಾಲುಕ್ಯರು ಯಾವಾಗ ಆಡಳಿತ ನಡೆಸಿದ್ರಲ್ಲ ಅವಾಗ ಇರುವಂತಹ ದೇವಸ್ಥಾನ ಐತಿ. ಇದಕ್ಕ ಇವಾಗ ಸ್ವಲ್ಪ ಟೈಲ್ಸ್ ಕಲ್ಲು ಬಣ್ಣ ಅದನ್ನ ಹಚ್ಚಾರ ಹೊರತಾಗಿ ಒಳಗಿಂದ ಯಾವ್ದ ರೀತಿ ಮೂರ್ತಿ ಗೀರ್ತಿ ಎಲ್ಲ ಅಗದಿ ಹಳೆ ಕಾಲದಂತಹ ಆ ಮೂರ್ತಿನ ಐತಿ. ಇಲ್ಲೇ ಚಾಲುಕ್ಯರು ಬಂದು ಲಕ್ಷ್ಮೀ ರಂಗನಾಥನನ್ನ ಪೂಜೆ ಮಾಡ್ತಿದ್ರು ಅಂತ ಹೇಳಿ ಪ್ರತೀತಿ ಐತ್ರಿ. ಇವಾಗ್ಲೂ ಇಲ್ಲೇ ರಂಗನಾಥ ನೆಲ್ಸ್ಯಾನ ಮತ್ತ ರಂಗನಾಥ ಈ ಇಡೀ ಗುಡ್ಡಗಳನ್ನ ರಾತ್ರಿ ಎಲ್ಲ ಅಡ್ಡಾಡ್ತಾನ ಅಂತ ಹೇಳಿ ನಂಬಿಕೆ ಐತ್ ನೋಡ್ರಿ. ಈ ರೀತಿ ಹಿಡನ್ ಪ್ಲೇಸಸ್ಗಳು ನಿಮಗ ಇಷ್ಟ ಆಗೈತಿ ಅಂತ ಹೇಳಿ ಅನ್ಕೊಂತೀನಿ. ಇನ್ನಷ್ಟು ಬದಾಮಿಯನ್ನ ನಾನು ಎಕ್ಸ್ಪ್ಲೋರ್ ಮಾಡಾಕ ಪ್ರಯತ್ನ ಪಡ್ತೀನಿ ರೀ. ಹೋಪ್ ವಿಡಿಯೋನ ಇಲ್ಲಿವರೆಗೂ ನೋಡಿರಿ ಅಂತಂದ್ರೆ ಯಾವುದೇ ಒಂದು ಕಾರಣಕ್ಕಾದ್ರೂ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ರಿ. ಅಂದಂಗ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗೋದು ಮರೆಯಾಕ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಆಗಿದ್ಮೇಲೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ನೀವು ಪ್ರೆಸ್ ಮಾಡಿದ್ರಿ ಅಂತಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಬೇಗನೆ ನಿಮ್ಮನ್ನ ತಲುಪಾಕ ಅನುಕೂಲ ಆಗತ್ತೆ ನೋಡ್ರಿ. ನೀವು ಗುಡ್ಡದ ರಂಗನಾಥ ಟೆಂಪಲ್ ನಿಂತ ತೆಳಗ ಇಳಿದು ಬರ್ಬೇಕಾದ್ರೆ ಇಲ್ಲೊಂದು ದೇವಸ್ಥಾನ ಸಿಗ್ತೈತ್ರಿ, ಇದಕ್ಕ ಪಾದಗಟ್ಟಿ ಅಂತ ಕರೀತಾರ. ಸೊ ಇಲ್ಲೂ ಹೋಗಿ ನಮಸ್ಕಾರ ಮಾಡ್ಕೊಂಡು ನಾವು ಇವಾಗ ತೆಳಗ್ ಹೊಂಟಿವಿ ನೋಡ್ರಿ. ನೀವು ಮಾಡುವಂತಹ ಒಂದು ಲೈಕು, ನೀವು ಮಾಡುವಂತಹ ಒಂದು ಅಪ್ರಿಸಿಯೇಷನ್ ಕಮೆಂಟು ನನಗ ಮತ್ತಷ್ಟು ವಿಡಿಯೋಗಳನ್ನ ಮಾಡಾಕ ಪ್ರೋತ್ಸಾಹ ಕೊಟ್ಟಂಗಾಗತ್ ನೋಡ್ರಿ. ಹಿಂಗಾಗಿ ಸಬ್ಸ್ಕ್ರೈಬ್ ಮಾಡಿ, ನಿಮಗ ಇಷ್ಟವಾದ್ರ ವಿಡಿಯೋನ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗ್ಲಿ.